ಸರ್, ಹೇಳಿ ಸರ್.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಬೆಂಗಳೂರು ಜಿಲ್ಲಾ ಮಾಜಿ ಸಂಘಟನಾ ಕಾರ್ಯದರ್ಶಿಯಾದ ನಾನು, ನನ್ನ ಹೆಸರು KV Raghu, ಹಾಲಿ ನಿರ್ದೇಶಕ, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಹಿಂದೆ 1999ರಲ್ಲಿ ನಂದು ಲೈಸೆನ್ಸ್ ಬಂತು. ಹಲವಾರು ಜಿಲ್ಲೆಗಳಿಗೆ ನಮ್ಮ ಕೇಂದ್ರ ಸಮಿತಿಯಿಂದ ನಮ್ಮನ್ನ ಚುನಾವಣಾ ಕೆಲಸಕ್ಕೆ ಕಲಿಸ್ಕೊಟ್ಟಿದ್ರು. ಬೆಂಗಳೂರು ಜಿಲ್ಲೆಯಲ್ಲಿ ಕಳೆದ 3 ವರ್ಷಗಳಲ್ಲಿ ನಾನು ಕೂಡ ಹೋಗಿ ಇಡೀ ಬೆಂಗಳೂರು ಜಿಲ್ಲಾದ್ಯಂತ ಮುಖ್ಯ ಚುನಾವಣಾಧಿಕಾರಿಯಾಗಿ ನಮ್ಮ ಗುತ್ತಿಗೆದಾರರ ಸಂಘದ ಕೆಲಸಗಳನ್ನು ಮಾಡಿದ್ದೀನಿ. ನಮ್ಮ ಕೇಂದ್ರ ಸಮಿತಿಗೆ ಮತ್ತು ಜಿಲ್ಲಾ ಸಮಿತಿಗೆ ಏನು ಚುನಾವಣೆಗಳಾಗ್ತಾ ಇದ್ದಾವೆ, ಅಲ್ಲಿ ಕೂಡ ನಾನು ಪ್ರತಿ ಚುನಾವಣೆಯನ್ನು 1999ರಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಇದು ಒಂದು ಭಾಗ. ಎರಡನೇ ಭಾಗ ಏನಾಗಿದೆ, 104 ಇತಿಹಾಸ ಶತಮಾನೋತ್ಸವ ಸಂಭ್ರಮ ಏನು ನಮ್ಮ ಸಂಘದ್ದು, 100 ವರ್ಷಗಳಿಗೂ ಮೀರುವ ಇತಿಹಾಸ ಇರುವಂತ ಸಂಘ. ಪ್ರತಿ 3 ವರ್ಷಕ್ಕೊಮ್ಮೆ ಚುನಾವಣೆ ಆಗ್ತಾ ಇತ್ತು. ಉಪನೋಂದಣಾಧಿಕಾರಿಗಳು ಚುನಾವಣಾಧಿಕಾರಿಗಳಾಗಿ ಬರ್ತಾ ಇದ್ರು. ಸುಸಜ್ಜಿತವಾಗಿ ಸ್ವಲ್ಪ ಆಗು ಈಗೂ ಆಗ್ತಾ ಇತ್ತು, ಬಟ್ ಪರ್ಫೆಕ್ಟ್ ಆಗ್ತಾ ಇತ್ತು. ಯಾವುದೋ ಒಂದು ತಂಡ ಗೆಲ್ತಾ ಇತ್ತು, ಅಧಿಕಾರ ಪಡ್ಕೊಳ್ತಾ ಇದ್ರು. ದುರದೃಷ್ಟವಶಾತ್ತು ಈಗ ಏನು 5 ವರ್ಷಗಳಾಗಿದೆ, ಈಗ ಹಾಲಿ ಆಡಳಿತ ತಂಡ ಉಪನೋಂದಣಾಧಿಕಾರಿಗಳ ಮುಖಾಂತರ ಚುನಾವಣೆ ಏನು ನಡೆಸ್ತಾ ಇದೆ, ಇದು ತಾವೀಗೆಲ್ಲ ನೋಡ್ತಾ ಇರ್ಬೋದು. ಈ ಹೇರಳವಾಗಿರೋ ಜನಸಂದಣಿ, ಯಾಕಷ್ಟು ಜನಸಂದಣಿ ಇದೆ? ನಿನ್ನೆ ರಾತ್ರಿನೇ ಪೊಲೀಸರು ಈ ರೀತಿ ಜನಸಂದಣಿ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಿರೋದ್ರಿಂದ 144 ಕರ್ಫ್ಯೂ ಜಾರಿ ಮಾಡಿದ್ರು. ಪೊಲೀಸರು ಕ್ಲಿಯರ್ ಆಗಿ ಗೊತ್ತಾಯ್ತು ಜನಸಂದಣಿ ಆಗುತ್ತೆ ಅಂತ. ಈ 144 ಜಾರಿ ಮಾಡಿದ ಮೊದಲನೇ ಅಂದು, ಎರಡನೇದು ಏನ್ ಮಾಡಿದ್ರು, ಇಲ್ಲಿ ಸರ್ವ ಸದಸ್ಯರ ಸಭೆ ಏನಿತ್ತು ಅದನ್ನೂ ಚೇಂಜ್ ಮಾಡಿದ್ರು. ಇಲ್ಲಿ ಸರ್ವ ಸದಸ್ಯರ ಸಭೆ ಬೇಡ, ಇಲ್ಲಿ ಮತ್ತೆ ಗೊಂದಲ ಆಗುತ್ತೆ ಅಂತ. ಈ ಎರಡು ಕೆಲಸ ಮಾಡಿದವರು ಅತಿ ಮುಖ್ಯ ಅಂಗ ಚುನಾವಣೆ. ಯಾಕೆ ಈ ಕೆಲಸ ಮಾಡ್ಲಿಲ್ಲ ನೋಡಿ? ಒಬ್ಬರಾದ್ರೂ ಇಷ್ಟು ಜನ ರಕ್ಷಣೆ ಕೊಡಕ್ಕೆ ಒಬ್ಬ ಪೊಲೀಸ್ ಆದ್ರೂ ಇದಾನ ಸರ್? ನೀವು ನೋಡಿ, ಮಹಿಳೆಯರ ಮಧ್ಯದಲ್ಲಿದ್ದಾರೆ, ಒಬ್ರಿಗೊಬ್ರು ಪ್ಲಸ್ ಆಗ್ತಾ ಇದ್ದಾರೆ. ಆಮೇಲೆ ಅಂಗವಿಕಲರು, ಏನು ಪ್ರಾಬ್ಲಮ್ ಅಂದ್ರೆ, ಮುಂಚೆ ಒಂದು ಚೀಟಿಯಲ್ಲಿ ಬರೆದ್ಬಿಟ್ಟು ಹರಿದು ಕೊಡ್ತಾ ಇದ್ರು. 1 ಸೆಕೆಂಡ್ ತಗೊಂಡು ವಾರ್ಡ್ ಬೂತ್ ಹತ್ರ ಹೋಗ್ತಾ ಇದ್ವಿ, ನಮ್ಮ ಲೈಸೆನ್ಸ್ ನೋಡ್ತಾ ಇದ್ರು, ಕಾರ್ಡ್ ನೋಡ್ತಾ ಇದ್ರು, ನಮ್ಮ ಫೋಟೋ ನೋಡ್ತಾ ಇದ್ರು, ಓಕೆ ಗುಡ್, ಹೋಗಿ ಓಟ್ ಹಾಕು ಅಂತ ಇದ್ರು. ಇಲ್ಲಿ ಏನಾಗಿದೆ, ಅನನುಭವಿಗಳನ್ನ ಕುಳಿಸಿದ್ದಾರೆ. ಅವ್ರ ಲೈಸೆನ್ಸ್ ನಂಬರ್ ಓದ್ತಾರೆ, ಡಿಲೀಟ್ ಮಾಡ್ತಾರೆ, ಮತ್ತೆ ಹೆಸರು ಓದ್ತಾರೆ, ಡಿಲೀಟ್ ಮಾಡ್ತಾರೆ. ಅಮ್ಮಯ್ಯ ANNA ANA ಇದೆಲ್ಲ ಪ್ರಾಬ್ಲಮ್ ಇಂದ ಚೀಟಿ ಬರ್ತಾ ಇಲ್ಲ, ಸರ್ವರ್ ಡೌನು. ನಮಗೆ ಚುನಾವಣಾಧಿಕಾರಿ ಮೀಟಿಂಗ್ ಅಲ್ಲಿ 20 ಕೌಂಟರ್ ಮಾಡ್ತೀನಿ ಅಂತ ಹೇಳಿದ್ರು. ಈಗ ನೋಡಿ, ನೀವೇ ಹೋಗಿ ನೋಡಿ, ಕೌಂಟ್ ಮಾಡಿ, 20 ಇಲ್ಲ.
6 ಕೌಂಟರ್ ಕೆಲಸ ಮಾಡ್ತಾ ಇದೆಯಂತೆ. ಇಷ್ಟು ಜನ ಇದ್ದಾರೆ, ಬರೀ 3000 ಓಟ್ ಆಗಿದೆ ಅಂತಾರೆ. 4:30 ಟೈಮ್ ಆಗಿದೆ. ಆಗಾಗ ಆಗಾಗ 1 ಅವರ್ಗೆ ಒಂದ್ಸಲಿ ಚುನಾವಣೆ ಹೇಳ್ತಾರೆ ಎಷ್ಟು ಓಟ್ ಆಗಿದೆ ಅಂತ. ಏನೋ ಗೊತ್ತಿಲ್ಲ, ಇವತ್ತು ಹೇಳ್ತಾನೆ ಇಲ್ಲ. ಅವ್ರು ಒಂದೇನ್ ಹೇಳ್ತಾರೆ, ಮತದಾನ ಪ್ರಭುಗಳೇ ಸಮಾಧಾನವಾಗಿರಿ, ರಾತ್ರಿ ಎಷ್ಟೊತ್ತಾದ್ರೂ ನಿಮ್ಗೆ ಮತದಾನ ಮಾಡಕ್ ಅವಕಾಶ ಕೊಡ್ತೀವಿ. ಸಮಾಧಾನ ಎಲ್ಲಿರುತ್ತೆ ಸರ್? ಗುಲ್ಬರ್ಗ ಎಲ್ಲಿದೆ, ಬೀದರ್ ಎಲ್ಲಿದೆ, ಕೊಪ್ಪಳ ಎಲ್ಲಿದೆ, ರಾಯಚೂರು ಎಲ್ಲಿದೆ, ಗದಗ್ ಎಲ್ಲಿದೆ, ಎಲ್ಲ ಹೋಗ್ಬೇಕಲ್ಲ ಸರ್. ಹೋಗ್ಲಿ, ಅವ್ರು ಇಲ್ಲಿ ಇಳ್ಕೊಳಕ್ ಬೆಂಗಳೂರಲ್ಲಿ ರೂಮ್ಗಳಾದ್ರೂ ಯಾವಾಗ ದಿಢೀರ್ ಅಂತ ನೈಟಲ್ಲಿ ಎಲ್ಲಿ ರೂಮ್ ಸಿಗ್ತಾವೆ ಇಷ್ಟು ಜನಕ್ಕೆ? 15,000 ಜನಕ್ಕೆ ಯಾವ ತಂಡನೂ ಮಾಡೋದಕ್ಕೂ ಆಗಲ್ಲ ಅಲ್ವಾ?
ಸರ್, ಇವಾಗ ಮತದಾನ ಸಮಯ ಎಷ್ಟವರೆಗೂ ಇದು?
9ರಿಂದ 4:30, 9ರಿಂದ 4:30 ಆಗಿದೆ.
ಅಲ್ಲ, ಅದೇ ಇವಾಗ ನಿಮ್ಗೆ ಕಾಲಾವಕಾಶ ಕೊಟ್ಟಿದಾರಲ್ಲ, ಎಷ್ಟವರೆಗೂ ಟೈಮ್ ಕೊಟ್ಟಿದ್ದಾರೆ?
ಕಾಲಾವಕಾಶ ಕೊಟ್ಟಿದ್ದೇ ತಪ್ಪು. ಕಾಲಾವಕಾಶ ಯಾರ ತಪ್ಪಿಂದ ಕೊಟ್ರು? ಚುನಾವಣಾಧಿಕಾರಿ ತಪ್ಪಿಂದ, ಸದಸ್ಯರ ತಪ್ಪಿಂದ ಅಲ್ವಲ್ಲ. ಸದಸ್ಯರು ನೋಡಿ ಬಂದು ನಾನು ಓಟ್ ಹಾಕ್ತೀನಿ, ಓಟ್ ಹಾಕ್ತೀನಿ, ಓಟ್ ಹಾಕ್ತೀನಿ ಅಂತ ಇದ್ದಾರೆ. ಚುನಾವಣಾಧಿಕಾರಿ ಮಾಡೋ ತಪ್ಪಿಗೆ ಕಾಲಾವಕಾಶ ಕೊಡೋ ಅಷ್ಟು ಗ್ರಾಚಾರ ನಮ್ಮ ದುಡ್ಡಲ್ಲಿ, ನಮ್ಮ ಸಂಘದ ಮೆಂಬರ್ಶಿಪ್ ನಾವಾಗಿ ನಮಗೇನು ಗ್ರಾಚಾರ ಹಿಂಗ್ ಕೈಕಾಲು ಮುರ್ಕೊಂಡಿರ್ಬೇಕು ಅನ್ನೋದು. ಇದನ್ನ ನಾವು ನಮ್ಮ ಇಲ್ಲಿರೋ ಲೋಕಲ್ ಠಾಣಾಧಿಕಾರಿಗಳು, ಪೊಲೀಸವ್ರ ಹತ್ರ ಮನವಿ ಮಾಡ್ಕೊಂಡ್ವಿ. ನಮ್ಮ ಮಾತಿಗೆ ಕಿಮ್ಮತ್ತಿಲ್ಲ. ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಹತ್ರ ಹೋಗಿ ಏನ್ ಚುನಾವಣೆ, ಮುಖ್ಯ ಚುನಾವಣೆ ನಾನು ಬರಲ್ಲ ರೀ, ಅಲ್ಲೇ ನಿಂತ್ಕೊಳ್ರಿ ಅಂತ ಇಬ್ರು ಪೊಲೀಸರನ್ನು ಕಳಿಸ್ತಾರೆ. ನಾವು ಅವ್ರ ಕೈಯಲ್ಲಿ ಕೊಟ್ವಿ, ಕಾಪಾಡಿ ನ್ಯಾಯ ಬರ್ಲಿ ಅಂತ ಹೇಳಿ ನಮ್ಗೆ ಮಾಡ್ಲಿಲ್ಲ. ಕಡೆಗಡೆಗೆ ಈ ಲೋಕಲ್ ಏರಿಯಾ ಪೊಲೀಸ್ ಸ್ಟೇಷನ್ ಹತ್ರನೂ ಹೋಗಿ ಕೊಟ್ಟು ಬಂದ್ವಿ. ಯಾರು ಎಲ್ಲ ನೋಡ್ತಾ ಇದಾರೆ. ಪೊಲೀಸ್ ಬಂದೋಬಸ್ತು ಸಂಪೂರ್ಣ ವಿಫಲ ಆಗಿದೆ, ಕಾರಣ ಗೊತ್ತಿಲ್ಲ. ನೋಡಿ, ಅಲ್ಲಿ ಅಷ್ಟು ಸಮಸ್ಯೆಗಳಾಗಿದೆ. 144 ಸೆಕ್ಷನ್ ಜಾರಿ ಇದೆ, ಕೇಳ್ತಾ ಇಲ್ಲ ಯಾರು ಅವ್ರನ್ನ. ನಾವು ದೂರ್ ಕೊಡ್ತಾ ಇದೀವಿ, ನಮ್ಮ ಮನವಿನ ಸ್ವೀಕರಿಸ್ತಾ ಇಲ್ಲ.
ಇವಾಗ ಕಡೆದಾಗಿ ಏನ್ ಹೇಳಿ ಸರ್, ಬಹಿಷ್ಕರಿಸ್ತೀರಾ ಏನ್ ಹೇಳಿ ಸರ್?
ಕಡೆದಾಗ ಏನ್ ಹೇಳಿ, ಕಡೆ ಡಿಪಾರ್ಟ್ಮೆಂಟ್ ಏನ್ ಹೇಳಿ.
ಇವಾಗ ಕಡೆದಾಗಿ ನಿಮ್ ನಿಲುವು ಯಾವ್ದು ಸರ್?
ಯಾಕೆ ನಾನು ಈ ಸವಿಸ್ತಾರವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ದಯವಿಟ್ಟು ನೀವು ಈ ಮಾಹಿತಿಗಳನ್ನ ನಮಗ್ ಕೊಟ್ರೆ, ದೂರದಿಂದ ಒಂದು ನಾವು ಬಂದಿರೋ ಅಂತವ್ರು ಅವ್ರಿಗೆ ಒಂದು ಈ ವಿಚಾರ ತಿಳಿಸಿದ್ರೆ ಅಟ್ಲೀಸ್ಟ್ ಅವ್ರ ಮನ್ಸು ನೋವು ಮಾಡ್ಕೊಂಡು ಹೋಗ್ತಾರೆ, ಸಮಾಧಾನ ಆದ್ರೂ ಆಗ್ತದೆ ಅನ್ನೋ ಉದ್ದೇಶ. ನಿಮ್ ಸಮಯ ವ್ಯರ್ಥ ಮಾಡ್ಬೇಕನ್ನೋದಲ್ಲ ಒಂದು. ಎರಡನೇದು, ನಾವು ನಮ್ಮ ಈ ಚುನಾವಣೆಯನ್ನ ನಿಲ್ಲಿಸಿ ಅನ್ನೋದಕ್ಕೆ ನಾವು ಸಕಲ ಪ್ರಯತ್ನಗಳನ್ನ ಮಾಡಿದ್ವಿ. ಏನು, ಕೆಳಗಡೆ ನೆಲದಲ್ಲಿ ಕುತ್ಕೊಂಡ್ವಿ, ಗುಂಪು ಕಟ್ಕೊಂಡು ಧಿಕ್ಕಾರಗಳು ಕೂಗಿದ್ವಿ, ಚುನಾವಣಾಧಿಕಾರಿಗೆ ಮನವಿ ಪತ್ರ ಕೊಟ್ವಿ, ಪೊಲೀಸ್ ಸ್ಟೇಷನ್ ತಗೊಂಡೋಗಿ ಮನವಿ ಪತ್ರ ಕೊಟ್ವಿ. ನಮ್ಗೆ ನ್ಯಾಯ ದೊರಕಿಸಿಲ್ಲ. ಈಗ ನಾನು ಈ ವಿಡಿಯೋ ಇದ್ರಲ್ಲಿ ಮಾಡಿದ್ರು ನ್ಯಾಯ ಸಿಗಲ್ಲ, ಮುಂದೆ ಕೋರ್ಟ್ಗೆ ಹೋಗ್ಬೇಕು ಅನ್ಸುತ್ತೆ. ಯಾಕಂದ್ರೆ ಚುನಾವಣೆ ಪ್ರಕಾರ ಚುನಾವಣೆ ಆಗ್ತಾ ಇದೆ. ಈಗ ಬಾಗಿಲು ಹಾಕೊಂಡ್ಬಿಟ್ಟಿದ್ದಾರೆ.
ಕೌಂಟ್ ಅಲ್ಲ, ಕೌಂಟಿಂಗ್
ಮುಂಚೆ ನಾವು ಒಳಗಡೆ ಇದ್ವಿ, ಈಗ ಏನ್ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಆಚೆ ಹೋಗಿ ಆಚೆ ಹೋಗಿ ಅಂತ ಬಾಗ್ಲು ಹಾಕೊಂಡು.
ಕೌಂಟಿಂಗ್ ನಡೆಯುತ್ತಾ?
ನೋಡಿ, ನಾನು ಒಬ್ಬ ಏಜೆಂಟು, ನನ್ನನ್ನ ಪೊಲೀಸ್ ಬಂದ ತಕ್ಷಣ ಸರ್ ನಾನು ಏಜೆಂಟ್ ಸರ್, ನಾನು ಏಜೆಂಟ್ ಸರ್ ಅಂದ್ರೆ ನನ್ನನ್ನ ಏಯ್ ಅದೆಲ್ಲ ದಾರಿ ಇಲ್ಲ, ನೀವು ಆಚೆ ಹೋಗಿ ಅಂತ ಕಳಿಸ್ಬಿಟ್ರು. ಏಜೆಂಟ್ ಆಚೆ ಇದ್ದಾರೆ, ಯಾರು ಹೇಳಿ ನಮ್ಮ ಅಭ್ಯರ್ಥಿಗಳ ಆಚೆ ಇದ್ದಾರೆ. ಒಳಗಡೆ ಏನ್ ನಡ್ತಾ ಇದೆಯೋ ಜಯ ಅವ್ರು ಬೆಳಗ್ಗೆನೆ ಹೇಳಿದ್ದಾರೆ ನಾವು ಗೆದ್ದಿದ್ದೀವಿ ಅಂತ ಹೇಳಿ. ಕೋರ್ಟ್ಗೆ ಹೋಗಿ ನ್ಯಾಯಾಲಯ ಆದ್ರೂ ನಮ್ಗೆ ನ್ಯಾಯ ಕೊಡುತ್ತೆ ಅಂತ ಅನ್ಕೊಂಡಿದ್ದೀನಿ. ಮಾಧ್ಯಮ ಮಿತ್ರರು ನೀವು ಕೂಡ ನಮ್ಗೆ ಸಹಕಾರ ಕೊಡಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಪರಿಚಯ ಮಾಡಿ ಸರ್ ಹಂಗೆ.
KV Raghu ಮೊದಲೇ ಹೇಳಿದ್ದೀನಿ ನಾನು.